ಹಾಯ್, ಎಲ್ಲರಿಗೂ ನಮಸ್ಕಾರ. ನಾವು ಇಷ್ಟು ಖುಷಿ ಖುಷಿಯಾಗಿ ನಗು ಮುಖದಲ್ಲಿ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಈ ಒಂದು ಅದ್ಭುತ cinema Krishnam Pranaya Sakhi. I love the film. I think ನಾನು ನಗ್ತಾ ಇದ್ದಿದ್ದು ಇಡೀ ಥಿಯೇಟರ್ ಕೇಳಿಸ್ಕೊತಾ ಇದ್ರು, ಅಷ್ಟು ಜೋರಾಗಿ ನಕ್ಕಿದ್ದೀನಿ. Everyone has done such a wonderful job, and ನಮ್ಮ ಎಲ್ಲರ favourite golden star Ganesh sir is back with wonderful music, beautiful songs, dance, performance, ಪ್ರತಿಯೊಂದು. ಆ್ಯಂಡ್ ನನ್ನ ಪ್ರಕಾರ ಇಡೀ ಕನ್ನಡ ಇಂಡಸ್ಟ್ರಿ ಈ ಸಿನಿಮಾದಲ್ಲಿದೆ. ಪ್ರತಿಯೊಬ್ಬರು ಇದ್ದಾರೆ, ಒಳ್ಳೆ ನಟರಿದ್ದಾರೆ ಆ್ಯಂಡ್ ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ತುಂಬ ಖುಷಿ ಆಯಿತು ನಿಜವಾಗ್ಲೂ. ನೀವೆಲ್ಲರೂ ಫ್ಯಾಮ್ಲಿ ಜೊತೆ ಬಂದು ಒಂದು ಏನು ಹೇಳೋದು, 2.5 ಗಂಟೆ ನಕ್ಕು ನಕ್ಕು ಖುಷಿ ಖುಷಿಯಾಗಿ ನಿಮ್ಮ ಫ್ಯಾಮ್ಲಿ ಜೊತೆ ವಾಪಸ್ ಹೋಗುವಂಥ cinema. So don't miss Krishnam Pranaya Sakhi. ನಾಳೆ ಆಗಸ್ಟ್ 15 ರಿಲೀಸ್ ಆಗ್ತಾ ಇದೆ. ಪ್ಲೀಸ್ ಬಂದು ನೋಡಿ.
ಎಲ್ರಿಗೂ ನಮಸ್ಕಾರ. ತುಂಬ ಸಮಯ ಆದಮೇಲೆ ಒಂದು ನಗು ತುಂಬಿರುವ ಒಂದು ಸಿನಿಮಾವನ್ನು ನೋಡಿ ತುಂಬ ಖುಷಿ ಆಯಿತು. ಗಣೇಶ್ ಸರನ್ನು ಮುಂಗಾರು ಮಳೆ ಮತ್ತು ಅವರ ಒಂದು ಫ್ಲೇವರ್ ಇರುವಂಥ ಸಿನಿಮಾಗಳನ್ನು ನೋಡಿ ಬೆಳೆದಂಥವ್ರು ನಾವು. ಇವತ್ತು ಅದೇ ಫ್ಲೇವರಲ್ಲಿರುವಂತಹ ಒಂದು ಅದ್ಭುತವಾದ ಸಿನಿಮಾ ಕೃಷ್ಣಂ ಪ್ರಣಯಂ ಸಖಿ. ನಾನಂತೂ ಶುರುವಿಂದ ಎಂಡ್ವರೆಗೂ ತುಂಬ ನಕ್ಕಿದ್ದೀನಿ. ಮುಂಡೆ ಅನ್ನೋ ಒಂದು ಕ್ಯಾರೆಕ್ಟರ್ ಬರುತ್ತೆ, ನೀವೆಲ್ಲ ನೋಡಬೇಕು. ಆ ಕ್ಯಾರೆಕ್ಟರ್ ಅಂತೂ ತುಂಬ ನಿಮ್ಮನ್ನು ಖುಷಿ ಪಡುತ್ತೆ. ಹಾಗೆ ಆ್ಯಕ್ಟ್ರೆಸ್ ಆಗಿರುವಂಥ ಶರಣ್ಯ ಶೆಟ್ಟಿ ಇರಲಿ, ಬೇರೆಲ್ಲ ಕ್ಯಾರೆಕ್ಟರ್ಗಳು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ನಮ್ಮ ಕನ್ನಡ ಇಂಡಸ್ಟ್ರಿ ಇಡೀ ಸಿನಿಮಾದಲ್ಲಿದೆ ಅನ್ನೋ ಹಾಗೆ ಅನಿಸುತ್ತೆ. ಸೊ ನೀವೆಲ್ಲರೂ ಬಂದು ದಯವಿಟ್ಟು ಈ ಸಿನಿಮಾವನ್ನು ನೋಡಬೇಕು, ಗಣೇಶ್ ಸರನ್ನು ಎಂಜಾಯ್ ಮಾಡಬೇಕು, ವಾಪಸ್ ಹೋಗಬೇಕು ಅಂತ ಕೇಳ್ಕೊತೀನಿ. Thank you.
Thank you.